ಸರ್, ಈಗ ಇನ್ನೆರಡು ತಿಂಗಳಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆ ನಡೀತಾ ಇದೆ. ಯಾವ ರೀತಿ ಸನ್ನದ್ಧರಾಗಿದ್ದೀರಾ? ಅದರ ಜೊತೆಗೆ ತಾವೀಗ ಧರ್ಮಪುರಿಯಲ್ಲಿ ರಾ ಕ್ಷೇತ್ರಾದ್ಯಂತ ಕೆಲಸ ಮಾಡ್ತಾ ಇದ್ದೀರಾ. ಏನಾದ್ರು ಬನ್ನಿಕುಪ್ಪೆಗೆ ಏನಾದ್ರು ತಮ್ಗೇನಾದ್ರು ಟಿಕೆಟ್ ಕೊಟ್ಟರೆ ಅಲ್ಲಿ ಯಾವ ರೀತಿ ಕೆಲಸ ಮಾಡ್ತಾಯಿದ್ದೀರಾ ಸರ್?
ನಮಗೆ ಧರ್ಮಪುರ ಬರುತ್ತೆ ಅಂತ ಭಾರಿ ನಿರೀಕ್ಷೆಯಲ್ಲಿದ್ವಿ. ಈಗ ಒಂದು ತೊಂಬತ್ತೆಂಟು ಪರ್ಸೆಂಟ್ ಬನ್ನಿಕುಪ್ಪೆ ಆಗುತ್ತೆ ಅನ್ನೋ ಸಂಭವ ಇದೆ. ನಮ್ಮದು ಪೂರ್ತಿ ಸರ್ವಿಸ್ ಎಲ್ಲ ಧರ್ಮಪುರದಲ್ಲೇ ಜಾಸ್ತಿ ಇದ್ದಿದ್ದು. ಆದರೂ ಕೂಡ ನಮ್ಮ ತಾಲೂಕಾದ್ಯಂತ ಯಾರೇ ಬಂದರೂ ಕೂಡ ನಾವು ನಮ್ಮ ಕೈಲಾದಷ್ಟು ಸಹಾಯನ ಮಾಡ್ತಾ ಬಂದಿರೋದ್ರಿಂದ ಬನ್ನಿಕುಪ್ಪೆ ಭಾಗದಲ್ಲಿ ನಮಗೆ ರಿಸರ್ವೇಷನ್ ಅಂತ ಮೊದಲು ರಿಸರ್ವೇಷನ್ ಕ್ಷೇತ್ರ ಯಾವುದು ಗುರ್ತಾಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ಅದು ಬನ್ನಿಕುಪ್ಪೆ ಆಯಿತು ಅಂದರೆ ನಾನು ಈ ಬಾರಿ ಜಿಲ್ಲಾ ಪಂಚಾಯತಿನಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ನಾನು ಬಯಸ್ತೇನೆ. ಏಕೆಂದರೆ ಇದು ನನ್ನ ಬಯಕೆಗಿಂತ ಮಿಗಿಲಾಗಿ ನಮ್ಮ ಎಲ್ಲ ಸಹಚರರು ಮತ್ತು ನಾನೆಲ್ಲ ಹಳ್ಳಿ ಕಡೆ ಯಾವ್ದಾದ್ರು ಫಂಕ್ಷನ್ಗೆ ಹೋದ ಸಂದರ್ಭದಲ್ಲಿ ಹೇಳ್ತಾರೆ, ಬರೀ ನೀವು ಸಮಾಜ ಸೇವಕರಾಗಿದ್ದರೆ ಸಾಲದು, ನೀವು ರಾಜಕೀಯ ಮೂಲಕ ಸಮಾಜ ಸೇವೆಯನ್ನು ಮಾಡಿ ಅಂತೇಳಿ ನನಗೆ ಸಲಹೆಯನ್ನು ಸಾಕಷ್ಟು ಜನ ಬೆನ್ತಟ್ಟಿದ್ದಾರೆ. ಇತರೆ ಸಮುದಾಯದವರು ನನಗೆ ಬೆನ್ತಟ್ಟಿದ್ದಾರೆ ಮತ್ತು ತಿಳುವಳಿಕೆ ಹೇಳಿದ್ದಾರೆ. ನಾನು ಜನಸೇವೆ ಮಾಡಲಿಕ್ಕೆ ಭಾರಿ ಬಯಕೆ ಇದೆ. ಏಕೆಂದರೆ ಬಡತನ ನೋವು ಏನು ನಾನು ಮೊದಲೇ ಹೇಳ್ದಂಗೆ ಗೊತ್ತಿದೆ. ಹಾಗಾಗಿ ನಾನು ಜನಸೇವೆ ಮಾಡಲಿಕ್ಕೆ ಜನ ನನಗೆ ಅವಕಾಶ ಕೊಟ್ಟರೆ, ಯಾಕೆಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು, ಆ ಪ್ರಭುಗಳು ನನಗೆ ಅವಕಾಶ ಕೊಟ್ಟರೆ ನಾನು ಅವ್ರ ಸೇವೆ ಮಾಡಲಿಕ್ಕೆ ನಾನು ಬದ್ಧನಾಗಿರ್ತೀನಿ ಮತ್ತು ಸದಾ ಸಿದ್ಧವಾಗಿರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಬಯಸ್ತೀನಿ ಸರ್.
ಅಲ್ಲಿನ ಜನರ ನಾಡಿ ಮಿಡಿತನ ಅರಿತಿದ್ದೀರ ನೀವು. ಜ ಅಲ್ಲಿ ಹೋದಾಗ ಜನ ನಿಮ್ಮ ಯಾವ ರೀತಿ welcome ಮಾಡ್ತಾರೆ ಸರ್ ತಮ್ಮನ್ನು?
ಸರ್, ನಾನೀಗ ಆಲ್ರೆಡಿ ನಾನು ಯಾವುದೇ ರೀತಿಯ ಮೀಡಿಯಾದ ಸಹಾಯ ಇಲ್ಲದೇ ಏಕಾಂಗಿಯಾಗಿ ಹೋಗಿ ನಾನು ಮಾತುಕತೆ ನಡೆಸೋ ಸಂದರ್ಭದಲ್ಲಿ ಜನ ನನಗೆ ನನ್ನ ಬಯಸಿದ್ದಾರೆ. ಅದನ್ನು ಟಿಕೆಟು ನನಗೆ ಕ್ಯಾಟಗರಿ ಯಾವುದು ಮತ್ತು ರಿಸರ್ವೇಷನ್ ಕ್ಷೇತ್ರ ಯಾವುದು ಅಂತ ಗುರುತಾದರೆ ನಾನು ನೇರವಾಗಿ ಅವ್ರ ಮನೆ ಬ ಅವ್ರ ಮನೆ ಬಾಗಿಲಿಗೆ ಹೋಗೋದ್ರ ಮೂಲಕ, ಮತಭಿಕ್ಷೆಯನ್ನು ಕೇಳೋದ್ರ ಮೂಲಕ ಮತ್ತು ಈ ಕೆಲವು ಮುಖಂಡರುಗಳನ್ನು ಒಗ್ಗೂಡಿಸೋದ್ರ ಮೂಲಕ ನಾನು ಸಂಘಟನೆ ಮಾಡಲಿಕ್ಕೆ ನಾನು ಬದ್ಧರಾಗಿರ್ತೀನಿ. ನಾನು ಕೇಳೋದಿಷ್ಟೇ, ನನಗೆ ಟಿಕೆಟ್ ಕೊಟ್ಟರೆ ಸಾಕು, ಅವ್ರ ಆಶೀರ್ವಾದ ಮಾಡಿದ್ರೆ ಸಾಕು, ಇನ್ನೇನು ಬೇಕಾಗಿಲ್ಲ ನನಗೆ, ಇನ್ನು ಬಾಕಿದ ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ.
ಹೈಕಮಾಂಡಲ್ಲಿ ಏನಾದ್ರು ಚರ್ಚೆ ಆಗಿದೆಯಾ? ನಿಮ್ಮ ಹೆಸರು ಏನಾದ್ರು ಪ್ರಸ್ತಾಪ ಆಗಿದೆಯಾ?
ಈ ವಿಧಾನಸಭೆ ಪೂರ್ವದಲ್ಲಿ ನನಗೆ ಒಮ್ಮೆ ಅಸೂರೆನ್ಸ್ ಕೊಟ್ಟಿರು, ಯಾರು ಜಿ ಡಿ ದೇವೇಗೌಡರು ಅಸೂರೆನ್ಸ್ ಕೊಟ್ಟಿರು. ಹಂಗಂದ ಮಾತ್ರಕ್ಕೆ ನಾನು ಮಂಜಣ್ಣವ್ರಿಗೂ ಅಭಿಮಾನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೇನೆ. ನೋಡೋಣ ಸರ್, ಕಾದು ನೋಡೋಣ. ಮತ್ತು ಅಲ್ಲಿನ ಜನರ ನಾಡಿ ಮಿಡಿತ ತಾವು ಹೇಳ್ದಂಗೆ ಹೇಗಿದೆ ಒಲವು, ಅದನ್ನೂ ಕೂಡ ನಾನು ಸಂಗ್ರಹಣೆ ಮಾಡಬೇಕಾಗತ್ತೆ. ಮಾಡಿ ನಂತರದಲ್ಲಿ ನಾನು ನನ್ನ ನಿಲುವನ್ನು ಬದಲಾಯಿಸ್ಕೊತೀನಿ ಸರ್.
ಕೊನೆಯದಾಗಿ ಹುಣಸೂರು ತಾಲೂಕಿನ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮ ಜನತೆ, ಹುಣಸೂರು ತಾಲೂಕಿನ ಜನತೆ ದೇವರಾಜ್ ಅರಸು ಅಂತಾರಂಥ ಮಹಾನ್ ನಾಯಕರನ್ನು ವಿಧಾನಸಭೆಗೆ ಕಳಿಸಿ ಮುಖ್ಯಮಂತ್ರಿಯನ್ನು ಕಂಡಂಥ ನಮ್ಮ ಜನತೆ. ಇದು ನಮ್ಮ ಹುಣಸೂರಿಗೆ ಅದರದೇ ಆದ ಇತಿಹಾಸ ಇದೆ. ತೇಗದ ನಾಡು ಅಂತಲೇ ಖ್ಯಾತಿಯನ್ನು ಪಡ್ಕೊಂಡಿದೆ. ನಮ್ಮ ಹುಣಸೂರಿನ ಜನತೆ ತುಂಬ ಮುಗ್ಧರು ಮತ್ತು ಸಹನೆಯನ್ನು ಉಳ್ಳಂಥ ಜನತೆ ಮತ್ತು ಎಲ್ಲ ಸಮುದಾಯದವರು ಇರುವಂಥ ಒಂದು ತಾಲೂಕಿದು. ಎಲ್ಲರೂ ಕೂಡ ಅಣ್ಣ ತಮ್ಮಂದಿರಂಗೆ ಸಹೋದರಂಗೆ ಇದ್ದೀವಿ, ಮುಂದೆನೂ ಕೂಡ ಹಾಗೆ ಇರ್ತೀವಿ. ಮತ್ತು ನಮ್ಮ ಹುಣಸೂರು ತಾಲೂಕಿನ ಜನತೆ ಒಮ್ಮೆ ಅವಕಾಶ, ಸಾಕಷ್ಟು ಸಲ ಅವಕಾಶ ಒಬ್ಬೊಬ್ಬರಿಗೆ ಶಾಸಕರಿಗೆ ಕೊಟ್ಟಿದ್ದೀವಿ. ಮತ್ತು ಅವ್ರಿಗೆ ಇಷ್ಟ ಇಲ್ಲ ಅಂತಂದ ಸಂದರ್ಭದಲ್ಲಿ ದೇವರಾಜ ಅರಸು ಅವ್ರ ಕಾಲದಿಂದಲೂ ಕೂಡ ಅವ್ರಿಗೆ ಸಮ ಅವ್ರಿಗೆ ಅಸಮಾಧಾನ ಆಗಿದ್ದ ಸಂದರ್ಭದಲ್ಲಿ ಅವ್ರನ್ನ ಮೇಲೂ ಎತ್ತಿದ್ದಾರೆ ಹುಣಸೂರು ತಾಲೂಕಿನ ಜನತೆ, ಮತ್ತು ಕೆಳಗೂ ಇಳಿಕಿದ್ದಾರೆ ಹುಣಸೂರು ತಾಲೂಕಿನ ಜನತೆ. ಮತ್ತು ಭಾಳಷ್ಟು ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಭಾಳ ರಾಜಕೀಯವಾಗಿ ಭಾಳ ಅವಲೋಕನವನ್ನು ಮಾಡಿ ತೀರ್ಮಾನ ತೆಗೆದುಕೊಳ್ಳುವಷ್ಟು ಶಕ್ತಿವಂತರು ನಮ್ಮ ಹುಣಸೂರು ತಾಲೂಕಿನ ಜನತೆ. ಅವರೆಲ್ಲರೂ ಕೂಡ ಭಗವಂತ ಒಳ್ಳೆ ಆರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ ಎಲ್ಲರಿಗೂ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಬಯಸ್ತೀನಿ ಸರ್. ನನಗೆ ಭಗವಂತ ಸದ್ಯದ ಪರಿಸ್ಥಿತಿಯಲ್ಲಿ ಚೆನ್ನಾಗಿಟ್ಟಿದ್ದಾನೆ. ನಾನು ಧರ್ಮಪುರ ಜಿಲ್ಲಾ ಪಂಚಾಯತ್ಗರು ಸ್ಪರ್ಧೆ ಮಾಡೋಕ್ಕೆ ನಾನು ಸಿದ್ಧ ಇದ್ದೀನಿ. ಬನ್ನಿಕುಪ್ಪೆ ಕ್ಷೇತ್ರದಲ್ಲಿ ಕೊಟ್ಟರು ನಾನು ಸ್ಪರ್ಧೆ ಮಾಡೋಕ್ಕೆ ಸಿದ್ಧ ಇದ್ದೀನಿ. ಜನಗಳು ಸೇವೆ ಮಾಡೋಕ್ಕೆ ನನಗೆ ಭಾರಿ ಆಸೆ ಇದೆ. ಆ ಆಸೆಗೆ ಪ್ರಭುಗಳು ಅವಕಾಶ ಕೊಟ್ಟರೆ ನಾನು ಯಾವಾಗಲೂ ಸದಾ ಸಿದ್ಧ ಇರ್ತೀನಿ ಅಂತೇಳಿ ನಾನು ಹುಣಸೂರು ತಾಲೂಕಿನ ಜನತೆಗೆ ಮತ್ತು ನನ್ನ ಎಲ್ಲ ಪ್ರಭುಗಳಿಗೆ ನಾನು ನನ್ನ ನಮಸ್ಕಾರಗಳನ್ನು ಹೇಳ್ತೀನಿ. Thank you.